Hi, hello, good morning. ಇವತ್ತು ಏಯ್ಟ್ ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಲೈಫಲ್ಲಿ ತುಂಬ ಪ್ರಾಬ್ಲಮ್ಸ್ ಇದ್ದಾವೆ, ಅದನ್ನು ಸಾಲ್ವ್ ಮಾಡೋಕ್ಕಾಗ್ತಿಲ್ಲ, ಮತ್ತು ನಾನು ಅದನ್ನು ಅದರಿಂದ ಆ ನೋವಿಂದ ಹೊರಗಡೆ ಬರೋಕ್ಕಾಗ್ತಿಲ್ಲ ಅಂದರೆ ಯಾವುದೋ ಒಂದು ಪರಿಹಾರ ಅಂತೂ ಅದಕ್ಕೆ ಇದ್ದೇ ಇರುತ್ತೆ. ಸೊ ಆ ಸೊಲ್ಯೂಷನ್ನ ನಾವು ತಾಳ್ಮೆಯಿಂದ ಹುಡುಕ್ಬೇಕಾಗತ್ತೆ. ಬೆಳಗ್ಗೆ ಎದ್ದಾಗ ಇದನ್ನು ನೋಡೋದೇ ಒಂದು ಖುಷಿ ನನಗೆ. ಏನೋ ಗೊತ್ತಿಲ್ಲ, ಇದನ್ನು ಮಾಡೋವಾಗನೂ ಖುಷಿ ಇರುತ್ತೆ, ಬೆಳಗ್ಗೆ ಎದ್ದು ಇದೇನಾಗಿದೆ ಅಂತ ನೋಡೋದ್ರಲ್ಲೂ ಖುಷಿ. ಒಂದೇ ಥರ ಡಿಸೈನ್ನ ಮಾಡಿದ್ದೀನಿ, ಮೂರು ಪೀಸ್ ಮಾಡಿದ್ದೀನಿ. ಈ ಡಿಸೈನ್ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು, ಸೊ ಅದಕ್ಕೆ ಇದನ್ನೆಲ್ಲ ಮಾಡಿರೋದು. ನೋಡಿ, ಇದು ಇದು ಸೇಮ್ ಇದೆಯಾ ಅಂತ. ಇದೊಂದು ಸ್ವಲ್ಪ ಡಿಫ್ರೆಂಟಾಗಿದೆ. ಇದು ಇದು ಕೂಡ ಸ್ವಲ್ಪ ಡಿಫ್ರೆಂಟು. ಇಲ್ಲೆಲ್ಲ ಡಿಸೈನ್ ಮಾಡಿಲ್ಲ, ಈ ಥರ ಡಿಸೈನ್ ಇಲ್ಲಿ ಮಾಡಿಲ್ಲ. ಇದಂತೂ ಫುಲ್ ಡಿಫ್ರೆಂಟ್ ಆಗೈತೆ, ಹೊಸ ಡಿಸೈನ್. ನೋಡೋಣ ಅಂದ್ಕೊಂಡು ಮಾಡಿದೆ, ಚೆನ್ನಾಗಿರುತ್ತಾ ಇಲ್ವಾ ಅಂತ, ಬಟ್ ತುಂಬಾ ಚೆನ್ನಾಗಿ ಬಂತು. ಇದು ಎಲ್ಲ ಇಯರಿಂಗ್ಸ್, ಇದು ಎಲ್ಲ ಇದ್ರದ್ದು ಪೇರ್, ಇದು ಇಯರಿಂಗ್ಸು. ಮತ್ತು ಈ ಇಯರಿಂಗ್ಸ್ ಬಂದು ಇದ್ರದ್ದು. ಸೋರೆಕಾಯಿ ತಗೊಂಡು ಬಂದು ಮೂರು ದಿನ ಆಯಿತು, ಆಗಲೇ ಇದಾಗ್ತಾಯಿದೆ. ಅದಕ್ಕೆ ತೊಳೆದು ಸೋರೆಕಾಯಿದು ಮೊಸರು ಸಾರು ಮಾಡೋಣ ಅಂತ. ಇವಾಗಷ್ಟೇ ಅಡುಗೆ ಮನೆಗೆ ಬಂದೆ. ಸೋರೆಕಾಯಿ ಹಾಕಿ ಮೊಸರು ಬಜ್ಜಿ ಮಾಡೋಣ ಅಂತ. ಬಿದ್ದೋಗ್ತೈತೆ ಸೋರೆಕಾಯಿ. ತೊಡೆ ಮೇಲೆ ಇಟ್ಕೊಂಡ್ರೆ ಏನೂ ಇರಲ್ಲ, ಆಮೇಲೆ ತೊಡೆ ಮೇಲೆ ಇಟ್ಕೊಂಡಿದ್ದೀವಿ ಅಂತಲೂ ಗೊತ್ತಾಗೋದಿಲ್ವಲ್ಲ, ಸೊ ಬಿದ್ದರೂ ಗೊತ್ತಾಗಲ್ಲ. ಒಂದೊಂದು ಸಾರಿ ಫೋನ್ ತೊಡೆ ಮೇಲೆ ಇರ್ತೈತೆ, ಫೋನ್ ಇದೆ ಅಂತ ಗೊತ್ತಾಗಲ್ಲ, ಪಟ ಪಟ ಅಂತ ಬೀಳ್ತಾ ಇರ್ತೈತೆ, ಒಡೆದೋಗ್ತಾ ಇರುತ್ತೆ. ಸೋರೆಕಾಯಿ ಬಾಡೋಗಿದೆ ಸ್ವಲ್ಪ, ಯಾಕಂದರೆ ತಂದು ಒಂದು ಮೂರು ದಿನ ನಾಲ್ಕು ದಿನ ಮಾಡಿಲ್ಲ ಅಂದರೆ ಇನ್ನೇನಾಗುತ್ತೆ. ನನಗೆ ಮಾಡೋಕ್ಕಾಗಿಲ್ಲ ನಿನ್ನೆ ಏನನ್ನು, ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ. ಮೊಸರು ಎಪ್ಪಾಕಿದೆ, ಅದು ಎಪ್ಪಾಕಿಲ್ಲ, ಬರೀ ಹಾಲು ಥರನೇ ಇದೆ. ಇವಾಗ ನಿನ್ನೆ ತಂದಿರೋ ಮೊಸರುದು ಪ್ಯಾಕೆಟ್ ಮೊಸರು ಹಂಗೆ ಇದೆ, ಅದನ್ನು ಯಾಕೆ ಮಾಡಿರ್ತೀನಿ, ಇನ್ನೇನು ಮಾಡೋಕ್ಕಾಗಲ್ಲ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕಷ್ಟೆ.
ನಾವೆಲ್ಲ ಮೊದಲು ಸೋರೆಕಾಯಿ ಬೆಳೀತಾ ಇದ್ದೋ, ಬೆಳೆದು ಮಾರ್ಕೆಟ್ ಕೂಡ ಹಾಕಿದ್ದೀವಿ ನಾವು. ಆವಾಗೆಲ್ಲ ಏನು ಮಾಡ್ತಾಯಿದ್ವು ಅಂದರೆ, ಈ ತೊಳ್ಳು ಬರುತ್ತಲ್ಲ, ಇದನ್ನು ಕಟ್ ಮಾಡಿಬಿಟ್ಟು ಇದನ್ನು ತಿನ್ನಲ್ಲ ನಾವು, ಇದನ್ನು ತೆಗಿತೀವಲ್ಲ, ಇದನ್ನು ಹಸುಗಳ್ಗೆ ಹಾಕ್ತಾಯಿದ್ರು. ಅದರಲ್ಲೂ ಹಾಲು ಕೊಡೋ ಹಸುಗಳ್ಗೆ ಹಾಕ್ತಾಯಿದ್ರು. ಹಾಲು ಕೊಡೋ ಹಸುಗಳ್ಗೆ ಹಾಕೋದ್ರಿಂದ ಏನು ಯೂಸ್ ಅಂದರೆ ಹಾಲು ಚೆನ್ನಾಗಿ ಕೊಡುತ್ತೆ ಹಸು ಅಂತ. ನನಗೆ ಅಭ್ಯಾಸ, ಯಾಕಂದರೆ ನಾವು ಆ ಹಸುಗಳ್ಗೆ ಹಾಕಿ ಬೆಳೆಸಿದ್ದು ಮತ್ತು ನಾವು ಹುಟ್ಟಿದ್ದು ಹಳ್ಳಿಲಲ್ವ, ಸೊ ಎಲ್ಲ ಗೊತ್ತಿದೆ. ಬಟ್ ಇವಾಗ ಏನು ಮಾಡೋಕ್ಕಾಗ್ತಿಲ್ಲ ಅಷ್ಟೇ. ಆವಾಗ ಒಂದು ಹತ್ತು ಲೀಟ್ರ್ ಹಾಲು ಒಬ್ಬಳೇ ಕರಿತಾಯಿದ್ದೆ, ಬೆಳಗ್ಗೆ ಸಾಯಂಕಾಲ ಹತ್ತು ಹತ್ತು ಲೀಟ್ರು, ಒಂದು ಇಪ್ಪತ್ತು ಲೀಟ್ರು ಒಂದು ದಿನ ಕರಿತಾಯಿದ್ದೆ ಹಾಲುಗಳನ್ನ. ಬಟ್ ಇವಾಗ ಏನು ಮಾಡೋದು, ಇವಾಗ ಹಸುನೂ ಇಲ್ಲ, ಎಂಥದ್ದು ಇಲ್ಲ. ಮನೆ ಮುಂದೆ ಒಂದೆರಡು ಹಸುಗಳು ಬರ್ತವೆ, ಅದನ್ನು ಅವಾಗವಾಗ ನೋಡ್ತೀನಿ. ಕೆಲವೊಂದು ಸಾರಿ ಏನಾದ್ರು ಕೊಡಬೇಕು, ಏನಾದ್ರು ಮನೇಲಿ ಈ ಥರ ಇತ್ತು ಅಂದರೆ ತೊಗೊಂಡೋಗಿ ಕೊಡ್ತೀನಿ. ಬಟ್ ಗೇಟಿಂದ ಆಚೆ ಹೋಗೋದು ಸ್ವಲ್ಪ ಕಷ್ಟ ಇಲ್ಲಿ, ಬಟ್ ಮ್ಯಾನೇಜ್ ಮಾಡ್ತೀನಿ. ಇವಾಗೆಲ್ಲ ತೆಗ್ದಿದ್ದಾಯಿತು, ಕಟ್ ಮಾಡಿಬಿಟ್ಟು ಬೇಯ್ಸೋಕೆ ಹಾಕೋಣ. ಬ್ಯಾಲ್ದಣ್ಣು ಇದ್ರೊಳಗಡೆ ಹಾಕಿದ್ದೀನಿ, ಬೆಲ್ಲದ ನೀರೊಳಗಡೆ. ಅದು ಸ್ವಲ್ಪ ಬ್ಯಾಲ್ದಣ್ಣು ಸ್ವಲ್ಪ ಹುಳಿ ಅನಿಸುತ್ತೆ, ಅದಕ್ಕೋಸ್ಕರ ಈ ಬೆಲ್ಲದ ನೀರೊಳಗಡೆ ಇಟ್ಟರೆ ಅದು ಸ್ವೀಟಾಗಿ ಕನ್ವರ್ಟ್ ಆಗುತ್ತೆ. ಸೊ ಆಮೇಲೆ ಕುಡಿಬೋದು, ಚೆನ್ನಾಗಿರುತ್ತೆ. ಆಮೇಲೆ ಇದನ್ನು ಚೆನ್ನಾಗಿ ಕೈಯಲ್ಲಿ ಕಲಿಸ್ಬೋದು, ಇಲ್ಲಾಂದರೆ ಮಿಕ್ಸಿಲಿ ಹಾಕಿ ಕೂಡ ರುಬ್ಬೋದು. ಬಟ್ ಮಿಕ್ಸಿಲಿ ರುಬ್ಬಾರ್ದು, ಕೈಯಿಂದಲೇ ಮಾಡಿದ್ರೆ ಚೆಂದ. ಮೆಣಸಿನ್ಕಾಯಿ ಮತ್ತು ಸೋರೆಕಾಯಿ ಎರಡೂ ಹಾಕ್ತಾಯಿದ್ದೀನಿ. ಸಪೋಟ ಹಣ್ಣು ತೊಗೊಂಡು ಬಂದರೆ ಒಂದೂ ಚೆನ್ನಾಗಿರಲಿಲ್ಲ, ಅದಕ್ಕೆ ಅರ್ಧ ಬರ್ಧ ತಿಂದ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಇದನ್ನು ಹಸು ಬಂದಾಗ ಕೊಡೋಣ ಅಂತ. ಸುಮ್ಮನೆ ವೇಸ್ಟ್ ಮಾಡೋದು ಬೇಡ. ಬೆಂಗಳೂರು ಸೈಡೆಲ್ಲ ಗೊತ್ತಲ್ಲ, ಹಸುಗಳ್ಗೆ ಏನೂ ಸಿಗೋಲ್ಲ. ಕೆಲವೊಂದು ಸಾರಿ ಇದನ್ನು ಕೊಟ್ಟರೆ ಅವಕ್ಕೆ ಉಪಯೋಗ ಆಗುತ್ತೆ ಹೊಟ್ಟೆಗೆ.
ನಾನಿಲ್ಲಿ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಇವಾಗ ಬೇಯಿಸಿರೋ ಅಂಥ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಸೊ ಈ ಮೂರು ಅಷ್ಟೇ, ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೋಬೇಕು. ರುಬ್ಬಿ ಒಗ್ಗರಣೆ ಹಾಕಿದರೆ ಸಾಕು. ಇಲ್ಲಿ ಒಂದು ಕಡೆ ಮುದ್ದೆ ಮಾಡೋದಕ್ಕೆ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಹಸಿಟ್ಟು ಹಾಕ್ತಾಯಿದ್ದೀನಿ. ಈ ಕಡೆ ಒಗ್ಗರಣೆಗೆ ಇಟ್ಟಿದ್ದೀನಿ, ಸಾಸಿವೆ ಮತ್ತು ಎಣ್ಣೆ ಹಾಕಿ, ಮತ್ತು ಕರ್ಬೇವಿನ ಸೊಪ್ಪು, ಸ್ವಲ್ಪ ಒಂದು ಎರಡು ಮೂರು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಅಷ್ಟೇ ಒಗ್ಗರಣೆಗೆ. ಆ ಒಗ್ಗರಣೆಗೆ ಡೈರೆಕ್ಟು ನಾನು ಸೋರೆಕಾಯಿ ಹಾಕ್ಬಿಟ್ಟು ಅದ್ರ ಹಿಂದೆನೇ ಅಲ್ಲಿ ಖಾರ ರುಬ್ಬಿರೋವಂಥದ್ದನ್ನ ಹಾಕ್ತೀನಿ.
ಮುದ್ದೆ ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿದ್ದೀನಿ. ಅಡುಗೆ ಮಾಡೋದೊಂದು ಟೆನ್ಷನ್. ಅಡುಗೆ ಬೆಳಗ್ಗೆನೇ ಮಾಡಿಬಿಟ್ರೆ ಟೆನ್ಷನ್ ಹೋಗ್ಬಿಡುತ್ತೆ. ಯಾಕಂದರೆ ಬೆಳಗ್ಗೆ ಅಡುಗೆ ಮಾಡಿರೋದ್ರಿಂದ ಸದ್ಯ ಸಾಯಂಕಾಲ ಗಂಟ ಏನಾದ್ರು ಕೆಲಸ ಅದು ಇದು ಮಾಡ್ಕೋತಾ ಇರ್ಬೋದು. ಸೊ ಅದಕ್ಕೆ ಇವತ್ತು ಬೆಳಗ್ಗೆನೇ ಬಂದುಬಿಟ್ಟಿದ್ದೀನಿ, ಅಡುಗೆ ಮಾಡಿಬಿಟ್ಟು ಇಟ್ಬಿಡೋಣ, ಸುಮ್ಮನೆ ಟೆನ್ಷನ್ ಬೇಡ, ರಾತ್ರಿ ಗಂಟೆ ಏನಾದ್ರು ಕೆಲಸ ಬೇರೆ ನೋಡ್ಕೊಳ್ಳೋಣ ಅಂತ. ಮುದ್ದೆ ಯಾಕೆ ಯಾವಾಗಲೂ ಮಾಡ್ತೀನಿ ಅಂತ ಹೇಳಿದರೆ, ಅದನ್ನು ಬೆಳಗ್ಗೆ ತಿಂದರೆ ನಿಜವಾಗ್ಲೂ ಸಾಯಂಕಾಲ ಗಂಟ ಹೊಟ್ಟೆ ಹಸಿವಾಗಲ್ಲ. ಅದೇ ರೈಸ್ ತಿಂದರೆ ಇರೋದಕ್ಕಾಗಲ್ಲ, ಎರಡು ಮೂರು ಟೈಮ್ ತಿನ್ನಬೇಕಾಗುತ್ತೆ. ಬಟ್ ರೈಸು ಹೆಲ್ತಿಗೆ ಒಳ್ಳೇದು ಅಲ್ಲ. ಸೊ ಮುದ್ದೆ ತಿನ್ನೋದ್ರಿಂದ ಗಟ್ಟಿಯಾಗೂ ಇರ್ಬೋದು ಒಂದು, ಬಟ್ ಎರಡು ಮೂರು ಸಾರಿ ತಿನ್ನಂಗಿರಲ್ಲ ಊಟ. ಬೆಳಗ್ಗೆ ತಿಂದರೆ ಸಾಯಂಕಾಲ ನಾನು ತಿನ್ನೋದು. ಯಾವಾಗಾದ್ರು ಅಪರೂಪಕ್ಕೆ ಹೊಟ್ಟೆ ಹಸಿದ್ರೆ ಏನಾದರೂ ಬೆಳಗ್ಗೆ ಇದ್ದರೆ ತಿಂತೀನಿ, ಸಾಯಂಕಾಲ ಇಲ್ಲಾಂದರೆ ತಿನ್ನೋದಿಲ್ಲ. ನೈಟ್ ಒಂದೇ ಸಾರಿ ಮುದ್ದೆ ಮಾಡ್ಕೊಂಡು ತಿಂದ್ಬಿಡ್ತೀನಿ. ಮುದ್ದೆ ಅಷ್ಟು ಆರೋಗ್ಯಕ್ಕೆ ಒಳ್ಳೇದು ಒಂದು, ಬಟ್ ಅವತ್ತಿಂದ ನಮ್ಗೆ ಅಭ್ಯಾಸ ಆಗಿಬಿಟ್ಟಿದೆ. ನಾವು ಹಳ್ಳೀಲಿ ಹುಟ್ಟು ಬೆಳೆದು ರಾಗಿ ಬೆಳೆದು ಅಂದರೆ ಎಲ್ಲ ತರಕಾರಿಗಳನ್ನೂ ಬೆಳೆದಿದ್ದೀವಿ ನಾವು. ಸೊ ಅವಾಗ ತಿಂತಿದ್ದಿದ್ದು ಬೇರೆ, ಬಟ್ ಇವಾಗ ಯಾವುದೇ ಹೆಲ್ತಿಗೆ ಒಳ್ಳೇದು ಹೆಲ್ತಿಗೆ ಒಳ್ಳೇದು ಸಿಗ್ತಾಯಿಲ್ಲ. ಬಟ್ ಇರೋದ್ರಲ್ಲೇ ತರಕಾರಿ ವೆಜಿಟೇಬಲ್ಸು ಇರೋದ್ರಲ್ಲೇ ತರಕಾರಿಗಳನ್ನ ಮತ್ತು ಹಣ್ಣುಗಳನ್ನ ತಿನ್ನೋದನ್ನ ಅಭ್ಯಾಸ ಮಾಡ್ಕೋಬೇಕು. ಈ ಖಾರ ಒಗ್ಗರಣೆ ಹಾಕಿರೋದನ್ನ ಆರಕ್ಕೆ ಬಿಟ್ಟಿದೆ. ಆರಕ್ಕೆ ಬಿಟ್ಟಾದ್ಮೇಲೆ ಮೊಸರು ಹಾಕ್ತಾಯಿದ್ದೀನಿ, ಮೊಸರು ಮಿಕ್ಸ್ ಮಾಡ್ತಾಯಿದ್ದೀನಿ. ಬಟ್ ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ತಿಂದೋರ್ಗೆ ಗೊತ್ತಿರುತ್ತೆ ಆಲ್ರೆಡಿ. ಮೊಸರಿಂದ ಮಾಡಿರೋದು ಮತ್ತು ಹಾಲಿಂದ ಮಾಡುವಂಥ ಸಾಂಬಾರುಗಳು ಅಂದರೆ ನುಗ್ಗೆ ಸೊಪ್ಪು ಹಾಕಿ ಕೆಲವೊಬ್ಬರು ಹಾಲು ಬಿಟ್ಬಿಟ್ಟು ಉಪ್ಸಾರು ಅಂತ ಮಾಡ್ತಾರೆ, ಅದು ಮಾತ್ರ ತುಂಬ ಟೇಸ್ಟ್ ಇರುತ್ತೆ. ಆ್ಯಕ್ಚುಲಿ ಮುದ್ದೆಗಳಿಗೆ ಈ ಮೊಸರು ಸಾರು ಮತ್ತು ಹಾಲಿಂದ ಮಾಡ್ತೀವಲ್ಲ, ಹಾಲು ಬಿಟ್ಬಿಟ್ಟು ಹಾಲು ಸಾರು ಅಂತ ಮಾಡ್ತಾರೆ, ಅದೆಲ್ಲ ತುಂಬಾ ಟೇಸ್ಟಾಗಿರುತ್ತೆ. ಸೊ ಅದು ಹಳೆ ಕಾಲದ ಸ್ಟೈಲು. ನಾನು ಆಲ್ರೆಡಿ ನಾಲ್ಕು ವರ್ಷದಿಂದ ಆಕ್ಸಿಡೆಂಟ್ ಆದಮೇಲೆ ಯಾರೂ ನನ್ನ ಸ್ಟೈಲಾಗಿ ನನಗೆ ಮಾಡಿಕೊಡ್ತಾನೆ ಇರಲಿಲ್ಲ. ತುಂಬ ಬೇಜಾರಾಗೋದು, ನನ್ನಷ್ಟು ನಾನು ಯಾವತ್ತು ಮಾಡ್ಕೊಂಡು ತಿನ್ನಂಗೆ ಆಗ್ತೀನಿ ಅಂತ. ಬಟ್ ಇವಾಗ ಮಾಡ್ಕೊಂಡು ತಿನ್ನೋವಾಗ ತೃಪ್ತಿ ಇದೆ ಒಂದು, ಆಮೇಲೆ ನೆಮ್ಮದಿ ಕೂಡ ಇದೆ. ನಾನು ಮಾಡ್ಕೊಂಡು ತಿನ್ನೋ ಅಡುಗೆ ನನಗೆ ತುಂಬಾ ಇಷ್ಟ ಆಗ್ತವೆ. ನಮಗಿಷ್ಟ ಆಗೋ ಥರ ಯಾರೂ ಮಾಡಿಕೊಡಲ್ಲ ಅಡುಗೆ ಊಟಗಳನ್ನ. ಸೊ ಅದನ್ನೆಲ್ಲ ನಾವೇ ಮಾಡ್ಕೊಂಡು ತಿಂದಾಗ ಇರೋ ನೆಮ್ಮದಿ ತೃಪ್ತಿ ಇದೆಯಲ್ಲ, ಅದು ನಿಜವಾಗ್ಲೂ ಬೇರೆಯವ್ರು ಮಾಡಿಕೊಟ್ಟಿದ್ರಲ್ಲಿ ಖುಷಿ ಅಷ್ಟಿರಲ್ಲ. ತಿನ್ನೋವಾಗ ಒಂಥರ ಫೀಲ್ ಬೇರೆ ಥರ ಇರುತ್ತೆ ಬೇರೆಯವ್ರು ಮಾಡಿರೋದು ಒಂದು. ಆಮೇಲೆ ಟೇಸ್ಟು ನಮಗಿಷ್ಟ ಆಗೋ ಥರ ನಾವು ಮಾಡ್ಕೊಂಡು ತಿಂದಿರಲ್ಲ, ಬಟ್ ನಮ್ಮ ಕೈ ಟೇಸ್ಟೇ ಬೇರೆ ಇರುತ್ತೆ. ಅದಕ್ಕೆ ನಮ್ಮಷ್ಟು ನಾವೇ ಮಾಡ್ಕೊಂಡು ತಿನ್ನೋದನ್ನ ಅಭ್ಯಾಸ ಮಾಡ್ಕೊಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಸದ್ಯ ಮನೆ ಕೆಲಸ ಎಲ್ಲ ಮುಗೀತು. ಮನೆ ಕೆಲಸ ಮುಗ್ದಾದ್ಮೇಲೆ ಇವಾಗ ಬ್ಯಾಟ್ರಿ ಚಾರ್ಜ್ ಹಾಕಬೇಕಾಗಿತ್ತು. ಸ್ವಲ್ಪ ಚಾರ್ಜ್ ಆದರೆ ಬ್ಯಾಟ್ರಿ ಒಂದು ಒಳ್ಳೇದು. ಎಲ್ಲರೂ ಹೋಗಬೇಕು ಸಡನ್ಲಿ ಅಂದಾಗ ಚಾರ್ಜ್ ಇದ್ದರೆ ಒಳ್ಳೆಯದು. ದೂರ ಹೋಗಬೇಕು ಅಂದಾಗ ಎಮರ್ಜೆನ್ಸಿ ಬಂದೇ ಬರುತ್ತೆ ಒಂದಲ್ಲ ಒಂದು ಟೈಮು. ಮನೆಯೆಲ್ಲ ಒರೆಸಿದಾಯಿತು, ಕ್ಲೀನ್ ಆಯಿತು, ಒಂದು ನೆಮ್ಮದಿ ಆಯಿತು. ಇವಾಗ ಸ್ವಲ್ಪ ಏನಾದ್ರು ಟಿಫನ್ ತಿನ್ನೋಣ. ಚಾರ್ಜ್ ಇಲ್ಲೇ ಇಟ್ಕೊಂಡಿರ್ತೀನಿ, ಯಾವಾಗಲೂ ಚಾರ್ಜ್ ಹಾಕ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಚಾರ್ಜ್ ಇಲ್ಲೇ ಹತ್ರದಲ್ಲೇ ಇಟ್ಕೊಂಡಿರ್ತೀನಿ.
ಇವಾಗ ರೆಡ್ ಲೈಟ್ ಬಂತು. ಹಾಕೋಕೆ ಮುಂಚೆ ಗ್ರೀನ್ ಲೈಟ್ ಇರುತ್ತೆ, ಇವಾಗ ರೆಡ್ ಲೈಟ್ ಬಂತು. ಮತ್ತು ಇದು ಕಂಪ್ಲೀಟ್ ಚಾರ್ಜ್ ಆದಮೇಲೆ ಗ್ರೀನ್ ಲೈಟೇ ಬಂದುಬಿಡುತ್ತೆ ವಾಪಸ್. ಮುದ್ದೆ ಮೊಸರು ಸಾರು ರೆಡಿ ಇದೆ. ಸೋರೆಕಾಯಿ ಹಾಕ್ಬಿಟ್ಟು ಮೊಸರು ಸಾರು ಮಾಡಿರೋದು. ಸೊ ತುಂಬ ಚೆನ್ನಾಗಿರುತ್ತೆ ಇದು ತಿನ್ನುವಾಗ ಮುದ್ದೆಗೆ. ಇಷ್ಟೊತ್ತು ಕೆಲಸ ಮುಗೀತು. ಇವಾಗ ಟೈಮು ಕರೆಕ್ಟಾಗಿ ಹನ್ನೊಂದು ಗಂಟೆ. ನೆಕ್ಸ್ಟ್ ಇವಾಗ ನಾನು ಟೆರಕೋಟ ಐಟಮ್ಸ್ದು ಕೆಲಸ ಸ್ಟಾರ್ಟ್ ಮಾಡಬೇಕು. ಟೇಬಲ್ ರೆಡಿ ಇದೆ. ಈ ಪ್ಲೇಟ್ ಎಳಿಬೇಡ ಅಡಿಕೆ. ಬ್ಯಾಲ್ದಂಡ್ ಜ್ಯೂಸ್ ರೆಡಿಯಾಗಿದೆ. ಇವಾಗ ಕುಡಿಬೇಕು, ಟೇಸ್ಟ್ ಹೆಂಗಿದೆ ಅಂತ. ಆ್ಯಕ್ಚುಲಿ ಪೇಂಟ್ ಮಾಡ್ತಾ ಇದ್ದೆ. ಇದೊಬ್ರಿಗೆ ಕೊರಿಯರ್ ಇದೆ.